ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ 2ನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ 50 ಸಸಿ ನೆಟ್ಟ ವನಸಿರಿ ತಂಡ. ಸಿಂಧನೂರು ನಗರದ ಗ್ರಾಮೀಣ ಪೊಲೀಸ್ ಠಾಣೆ ಹಾಗೂ ಸಂಚಾರಿ ಪೊಲೀಸ್ ಠಾಣೆಯ ಆವರಣದಲ್ಲಿ ವನಸಿರಿ ಫೌಂಡೇಶನ್ ವತಿಯಿಂದ ನಡೆದಾಡುವ ದೇವರು, ಶತಮಾನದ ಸಂತರು ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ 2ನೇ ವರ್ಷದ ಪುಣ್ಯ ಸ್ಮರಣೆಯ ಅಂಗವಾಗಿ 50 ಸಸಿಗಳನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ವನಸಿರಿ ಅಮರೇಗೌಡ ಮಲ್ಲಾಪುರ, ಪ್ರಿನ್ಸಿಪಲ್ ಶಿವಶಂಕರ ಪ್ರಸಾದ್, ಶಾಮೀದ್ ಸಾಬ್, ಶಂಕರಗೌಡ ಎಲೆಕೊಂಡ್ಲಗಿ, ಶ್ರೀ ಅಮರಯ್ಯ ಶಾಸ್ತ್ರಿಗಳು ಎಲೆಕೊಂಡ್ಲಗಿ, ಟ್ರಾಫಿಕ್ PSI Venkatesh Chauhan, Raju Balaganur, Mudiyappa Hosalli camp ಹಾಗೂ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಇನ್ನಿತರರು ಹಾಜರಿದ್ದರು. Online TV desk bureau Salman.
ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ವಿಶೇಷವಾಗಿ ಸಿದ್ದೇಶ್ವರ ಮಹಾಸ್ವಾಮಿಗಳವರು ಸ್ವರ್ಗಸ್ಥರಾಗಿ 2 ವರ್ಷಗಳು. ಅವರ ಜೀವನ ಉದ್ದಕ್ಕೂ ಕೂಡ ಯಾವುದೇ ಆಸೆ ಆಮಿಷ ಅಧಿಕಾರಕ್ಕೂ ಕೂಡ ಆಸೆ ಪಟ್ಟವರಲ್ಲ. ಜಾತಿ ಮತ ಪಂಥ ಭೇದ ಭಾವ ಯಾವುದನ್ನೂ ಕೂಡ ಅವರ ಮತಿಯೊಳಗಿತ್ತಿಲ್ಲ. ತಮ್ಮ ಬದುಕಿನ ಉದ್ದಕ್ಕೂ ಕೂಡ ತಮ್ಮ ಜೀವನವನ್ನು ಇಡೀ ಸಮಾಜಕ್ಕೆ ಅರ್ಪಣೆಯನ್ನು ಮಾಡಿರುವಂಥ ಪೂಜ್ಯರು ಯಾರಾದರೂ ಅದು ಸಿದ್ದೇಶ್ವರ ಮಹಾಸ್ವಾಮಿಗಳು. ಮಹಾತ್ಮ ಗಾಂಧೀಜಿಯವರು ಕೆಲವೊಂದು ಕಡೆ ಒಂದು ಮಾತು ಹೇಳ್ತಾರೆ, ತನಗಾಗಿ ಬಾಳುವನು ಅಲ್ಪಾತ್ಮ, ಈ ಜಗತ್ತಿಗಾಗಿ ಬಾಳುವನು ಮಹಾತ್ಮ. ಅಂಥ ಮಹಾತ್ಮ ಎನ್ನುವಂಥ ಬಿರುದು ಯಾರಿಗೆ ಆದರೂ ಸಲ್ಲತ್ತಂದರೆ ಅದು ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಸಲ್ಲುತ್ತದ. ಅವರು ಸ್ವರ್ಗಸ್ಥರಾದಾಗ ಕೆಲ ದಿನಗಳ ಮುಂಚೆ ಅಲ್ಲಿರುವಂಥ ಎಲ್ಲ ತಮ್ಮ ಶಿಷ್ಯ ಸದ್ಭಕ್ತರನ್ನು ಕರೆಸಿ ಒಂದು ಮಾತು ಹೇಳ್ತಾರೆ, ನಾನು ಸ್ವರ್ಗಸ್ಥರಾದ ಮೇಲೆ ಈ ಆತ್ಮ ಪರಮಾತ್ಮನ ಹತ್ರ ಹೋದ ಮೇಲೆ ನನ್ನನ್ನು ಯಾವುದೇ ಕಾರಣಕ್ಕೂ ಕೂಡ ಮಣ್ಣಲ್ಲಿ ಇಡೋದಾಯಿತು, ನನ್ನ ಗದ್ದುಗೆಯನ್ನು ಕಟ್ಟಿಸೋದಾಯಿತು, ನನಗೆ ಪೂಜಾ ಪುನಸ್ಕಾರಗಳು ಮಾಡೋದಾಯಿತು, ಅದನ್ನು ಯಾವುದೂ ಕೂಡ ನೀವು ವ್ಯರ್ಥ ಮಾಡಬಾಡ್ರಿ. ಈ ದೇಹವನ್ನು ಸುಟ್ಟು ಈ ದೇಹದ ಬೂದಿಯನ್ನು ಕೂಡ ಎಲ್ಲೋ ಇಡೋಕೆ ಹೋಗ್ಬಿಡ್ರಿ, ಅದನ್ನು ಗಂಗೆ ಪಾಲು ಮಾಡ್ರಿ ಅನ್ನುವಂಥ ವಿಚಾರಧಾರೆಗಳನ್ನು ಈ ಜಗತ್ತಿಗೆ ಹಲವಾರು ಸಂದೇಶಗಳನ್ನು ತಿಳಿಸಿಕೊಟ್ಟಿರುವಂಥ ಪೂಜ್ಯರು ಸಿದ್ದೇಶ್ವರ ಸ್ವಾಮಿಗಳು. ಆದರೆ ಈ ಜಗತ್ತಿನೊಳಗಿರುವಂಥ ಎಲ್ಲ ಜನರನ್ನು, ಆ ಎಲ್ಲ ಜನರನ್ನ ಅವರ ಮನಸ್ಸನ್ನು ಪರಿವರ್ತನೆಯನ್ನು ಯಾವುದ್ರ ಮುಖಾಂತರವಾಗಿ ಮಾಡಿದರು ಅಂದ್ರೆ ತಮ್ಮ ಆಶೀರ್ವಚನದ ಮುಖಾಂತರವಾಗಿ, ಪ್ರವಚನದ ಮುಖಾಂತರವಾಗಿ ಜನರ ಮನಸ್ಸನ್ನು ಪರಿವರ್ತನೆ ಮಾಡಿದರು. ತಾಯ್ತ ಕೊಟ್ಟ ಕಟ್ಟೋದಾಯಿತು, ನಿಂಬೆಹಣ್ಣು ಮಂತ್ರಿಸ್ಕೊಡೋದಾಯಿತು, ಯಾವುದ್ಯಾವುದೋ ಇಲ್ಲ ಸಲ್ಲದ ವಿಚಾರಗಳನ್ನು ಹೇಳೋದಾಯ್ತು, ಅದು ಯಾವುದನ್ನೂ ಕೂಡ ಮಾಡಲಿಲ್ಲ. ಈ ಜಗತ್ತಿನ ಪರಿವರ್ತನೆಯನ್ನು ಬರೀ ಮಾತಿನ ಮುಖಾಂತರವಾಗಿ ಜಗತ್ತಿನ ಮನಸ್ಸುಗಳ ಪರಿವರ್ತನೆ ಮಾಡುವಂಥವರು ಸಿದ್ದೇಶ್ವರ ಸ್ವಾಮಿಗಳು. ಅದೇ ರೀತಿಯೊಳಗೂ ಕೂಡ ಸಿಂಧನೂರು ನಗರದೊಳಗೂ ಕೂಡ ಒಂದು ತಿಂಗಳ ಪರ್ಯಂತರವಾಗಿ ಕೂಡ ಅವರ ಪ್ರವಚನವನ್ನು ಕೂಡ ಹೇಳಿದರು. ಅವರು ವಿಶೇಷವಾಗಿರುವಂಥ ಪ್ರವಚನ ಬೆಳಗ್ಗೆ 6 ಗಂಟೆಗೆ ಪ್ರಾರಂಭ ಆಗಿ 7 ಗಂಟೆಗೆ ಮುಕ್ತಾಯವಾಗ್ತಿತ್ತು. ಅವರ ನೆನಪು ಬರೇ ವರ್ಷಕ್ಕೆ ಒಂದು ಸಲ ಅಲ್ಲ, ದಿನಾನೂ ಕೂಡ ಅವರ ಪ್ರಾರ್ಥನೆಯನ್ನು ಮಾಡಿದರೂ ಕೂಡ ಕಡಿಮೆನ.
ಇಂಥದ್ರೊಳಗೆ ನಮ್ಮ ಸಿಂಧನೂರು ನಗರದೊಳಗೆ ಪರಿಸರ ಪ್ರೇಮಿಗಳಾಗಿರುವಂಥ ಅಮರೇಗೌಡರಾಗಿರ್ಬೋದು, ಶಂಕರಗೌಡರಾಗಿರ್ಬೋದು, ನಮ್ಮ ಕಾಲೇಜಿನ, ಯಾವ ಕಾಲೇಜಲ್ಲಿ?
ಉಪನ್ಯಾಸ.
ಗರ್ಲ್ಸ್ ಕಾಲೇಜ್, ಮಹಿಳಾ ಕಾಲೇಜು ಉಪನ್ಯಾಸಕರು ಎಲ್ಲ ವಿದ್ಯಾರ್ಥಿನಿಯರನ್ನ ಕರ್ಕೊಂಡು ಬಹಳ ರಂಗೋಲಿಯನ್ನು ಹಾಕಿ ಹಲವಾರು ವಿಧಿವಿಧಾನದಿಂದ ಪೂಜೆಯನ್ನು ಮಾಡುವುದರ ಮುಖಾಂತರವಾಗಿ ಮತ್ತು ಸಸಿಯನ್ನು ನೆಡುವುದರ ಮುಖಾಂತರವಾಗಿ ಅವರ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಇವತ್ತಿನ ದಿನ ನಾವೆಲ್ಲರೂ ಕೂಡಿಕೊಂಡು ಮಾಡುವಂಥವರ ಆಗಿವಿ. ಮತ್ತೊಮ್ಮೆ ಈ ನಾಡಿನೊಳಗೆ ಅವರು ಹುಟ್ಟು ಬರಲಿ ಎನ್ನುವಂಥದ್ದನ್ನು ಪ್ರಾರ್ಥನೆ ಮಾಡ್ಕೊತ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತೀನಿ.
ಅದರಲ್ಲಿ ಕೇಳ್ಬೋದಾಗಿದೆ. ಪ್ರತಿಯೊಂದು ಪ್ರವಚನಗಳು ಬಹಳಷ್ಟು ಅರ್ಥಗರ್ಭಿತವಾಗಿರುತ್ತವೆ. ಇವರ ಈ ಒಂದು ಸೇವೆ ಅದು ಗುರು ಪೂಜ್ಯ ಶ್ರೀಗೆ ಸಮಾನ. ಪೂಜ್ಯ ಶ್ರೀಗಳಂದರೆ ನಾವು ಅವ್ರನ್ನ ಪೂಜೆ ಮಾಡ್ಬೇಕು ಯಾವಾಗಲೂ ಅಂತ. ಆಧ್ಯಾತ್ಮಿಕ ಚಿಂತಕರು, ಪ್ರವಚನಕಾರರು ಮತ್ತು ತತ್ವಜ್ಞಾನಿಗಳಾಗಿರುವುದರಿಂದ ಇವರನ್ನು ಕೇಂದ್ರ ಸರ್ಕಾರವು ಪದ್ಮಶ್ರೀ ಪ್ರಶಸ್ತಿಯನ್ನು 2018ರಲ್ಲಿ ನೀಡಿತು. ಅತ್ಯಂತ ನಾಲ್ಕನೇ ಅತ್ಯದ್ಭುತ ಪ್ರಶಸ್ತಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂಥ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಹುಟ್ಟಿದ್ದು 5 ಸೆಪ್ಟೆಂಬರ್ 1940ರಲ್ಲಿ. ಇವರು ಲಿಂಗೈಕ್ಯರಾಗಿದ್ದು ಅಥವಾ ಸ್ವರ್ಗಸ್ಥರಾಗಿದ್ದು 2ನೇ ತಾರೀಕು ಜನವರಿ 2023ರಲ್ಲಿ. ಇವು ಇಲ್ಲಿಗೆ ಒಂದು ವರ್ಷ ಆಯಿತು. ಗುರೂಜಿಯವರು 2 ವರ್ಷ, 25 ಇದು, 2 ವರ್ಷ ಆಯಿತು. ಅವರ ಒಂದು ಸವಿ ನೆನಪಿಗಾಗಿ, ಸಿದ್ದೇಶ್ವರಿ ತಾತನವರ ಸವಿ ನೆನಪಿಗಾಗಿ, ಅವರ ಒಂದು ಯಾವಾಗಲೂ ನೆರಳಾಗಿ ಇಡೀ ದೇಶ ಪ್ರಪಂಚನೇ ಅವರ ಪ್ರವಚನಗಳನ್ನು ಕೇಳ್ತಾರೆ. ಅಂಥ ಒಂದು ತತ್ವಜ್ಞಾನಿಗಳವರು. ಅವರ ಸವಿ ನೆನಪಾಗಿ ಇಂದು ಒಂದು ಮರವನ್ನು ನೆಡುವ ಮುಖಾಂತರ, ಅವರಿಗೆ 50 ಮರಗಳನ್ನು ನೆಡುವ ಮುಖಾಂತರ ನಾವು ಅವರಿಗೆ ಕೃತಜ್ಞತರಾಗಿರೋಣ. ಇಷ್ಟು ಹೇಳಿ ನನ್ನ ಎರಡು.
ಇಲ್ಲ.